ಡಾಕ್ಟರ್ ದೀಪಕ್ ನಾಯ್ಕ್ ಮತ್ತು ಡಾಕ್ಟರ್ ಚೈತ್ರಾ ಡಿಎಸ್ ದಂಪತಿಗಳ ಜನನಿ ಕ್ಲಿನಿಕ್ ಇದೀಗ ಸ್ಥಳಾಂತರಗೊಂಡಿದೆ. ಹಳೆಯ ಕ್ಲಿನಿಕ್ ಸಮೀಪದಲ್ಲಿಯೇ ನೂತನ ಸುಸಜ್ಜಿತ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು, ಇಂದು ಅಧಿಕೃತವಾಗಿ ಶುಭಾರಂಭಗೊಂಡಿತು.
ಕುಮಟಾ ತಾಲೂಕಿನ ಎಲುಬು ಮತ್ತು ಕೀಲು ತಜ್ಞರಾಗಿ ಸುಮಾರು 18 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ದೀಪಕ್ ನಾಯ್ಕ್ ಹಾಗೂ ಕಿವಿ, ಮೂಗು, ಗಂಟಲು ಮತ್ತು ಅಲರ್ಜಿ ತಜ್ಞರಾದ ಡಾಕ್ಟರ್ ಚೈತ್ರಾ ಡಿಎಸ್ ದಂಪತಿಗಳ ಜನನಿ ಕ್ಲಿನಿಕ್ ಇದೀಗ ಸ್ಥಳಾಂತರಗೊಂಡಿದೆ. ಪಟ್ಟಣದ ಕೆಎಸ್ಆರ್ಟಿಸಿ ಡಿಪೋ ಹಾಗೂ ಮಣಕಿ ಮೈದಾನದ ಸಮೀಪವಿದ್ದ ಜನನಿ ಕ್ಲಿನಿಕ್ ಇದೀಗ ಹಳೆಯ ಕ್ಲಿನಿಕ್ ಸಮೀಪದಲ್ಲಿಯೇ ಸುಸಜ್ಜಿತ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು ಇಂದು ಶುಭಾರಂಭಗೊಂಡಿತು. ಡಾಕ್ಟರ್ ದೀಪಕ್ ನಾಯ್ಕ್ ಹಾಗೂ ಡಾಕ್ಟರ್ ಚೈತ್ರ ಡಿಎಸ್ ದಂಪತಿಗಳು ಸಾರ್ವಜನಿಕರಿಗೆ ಇಷ್ಟು ವರ್ಷಗಳ ಕಾಲ ಉತ್ತಮ ವೈದ್ಯಕೀಯ ಸೇವೆ ನೀಡುವ ಮೂಲಕ ಹೆಸರುವಾಸಿಯಾಗಿದ್ದು, ಅದೇ ರೀತಿ ಇದೀಗ ನೂತನ ಸುಸಜ್ಜಿತ ಕಟ್ಟಡದಲ್ಲಿ ಜನನಿ ಡೇ ಕೇರ್ ಸೆಂಟರ್ ಸ್ಥಾಪಿಸಿದ್ದು, ಸಾರ್ವಜನಿಕರು ಇದರ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಸಂಬಂಧ ಡಾಕ್ಟರ್ ದೀಪಕ್ ನಾಯ್ಕ್ ಅವರು ನಮ್ಮ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ಇಷ್ಟು ವರ್ಷಗಳ ಕಾಲ ನಮ್ಮ ಮನೆಯ ಸಮೀಪದಲ್ಲಿಯೇ ನಾನು ಹಾಗೂ ನನ್ನ ಮಡದಿ ಒಗ್ಗೂಡಿ ಜನನಿ ಕ್ಲಿನಿಕ್ ಅನ್ನ ನಡೆಸಿಕೊಂಡು ಬಂದಿದ್ದೆವು. ಇದೀಗ ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಸೇವೆ ನೀಡುವ ಉದ್ದೇಶದಿಂದ ಸುಸಜ್ಜಿತವಾದ ನೂತನ ಕಟ್ಟಡದಲ್ಲಿ ಡೇ ಕೇರ್ ಸೆಂಟರ್ ಪ್ರಾರಂಭಿಸಿದ್ದೇವೆ. ಎಕ್ಸ್ರೇ, ಶಸ್ತ್ರಚಿಕಿತ್ಸೆ ಎಲ್ಲವೂ ನಮ್ಮ ಡೇ ಕೇರ್ ಸೆಂಟರ್ನಲ್ಲಿದೆ ಎಂದು ಮಾಹಿತಿ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ದೀಪಕ್ ಕರಿಯಣ್ಣ ನಾಯಕ್. ಕುಮಟಾದಲ್ಲಿ ನಾನು ಕೆಲವು ವರ್ಷಗಳಿಂದ 2005ರಿಂದ ನಾನು ಎಲುಬು ಮತ್ತು ಕೀಲು ತಜ್ಞನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮೊದಲನೇದು ಕೆಲವು ವರ್ಷಗಳು ನಾನು ಸರ್ಕಾರಿ ಆಸ್ಪತ್ರೆ ಕುಮಟಾ ತಾಲೂಕು ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದೇನೆ. 2017ರಲ್ಲಿ ನಾನು ಸರ್ಕಾರಿ ಸೇವೆಯನ್ನು ಬಿಟ್ಟು ಖಾಸಗಿ ಸೇವೆಗೆ ನಾನು ಅಣಿಯಾಗಿದ್ದೇನೆ. ಮತ್ತು ಇಷ್ಟು ವರ್ಷವರೆಗೂ ಈಗ ಇವತ್ತಿನ ದಿನದವರೆಗೂ ಕೂಡ ನಾವು ನಮ್ಮ ಮನೆಯ ಪಕ್ಕದಲ್ಲಿರುವಂಥ ಒಂದು ಖಾಸಗಿ ಕ್ಲಿನಿಕ್ನಲ್ಲಿ ನಾನು ಮತ್ತು ನನ್ನ ಮಡದಿ ಡಾಕ್ಟರ್ ಚೈತ್ರಾ DS ಅವರು ಸೇರಿಕೊಂಡು ನಾವು ಕ್ಲಿನಿಕನ್ನು ನಡೆಸ್ತಾ ಇದ್ವಿ. ಈಗ ಸೇವೆಯನ್ನು ಇನ್ನೂ ಹೆಚ್ಚಿನದಾಗಿ ಜನರಿಗೆ ಅನುಕೂಲ ಮಾಡೋದಕ್ಕೋಸ್ಕರ ನಮ್ಮ ತಂದೆಯವರಾದ ಶ್ರೀ KE Naik ಅವರ ಸ್ಮರಣಾರ್ಥವಾಗಿ ಅವರ ಆಶೆಯಂತೆ ಹಾಗೂ ನಮ್ಮ ತಾಯಿಯವರಾದ ನನ್ನ ಪಕ್ಕದಲ್ಲಿರುವಂಥ ನಮ್ಮ ತಾಯಿ ಗಿರಿಜಾ ಕರಿಯಣ್ಣ ನಾಯಕ್ ಇವರ ಆಶೆಯಂತೆ ಹಾಗೂ ನನ್ನ ಮಾವ ಮತ್ತು ಅತ್ತೆಯವರ ಅವರ ಒಂದು ಆಶೆಯಂತೆ ನಾನು ಮತ್ತು ನನ್ನ ಮಡದಿ ಚೈತ್ರ ಇಬ್ಬರೂ ಸೇರಿಕೊಂಡು ಇಲ್ಲಿ ಒಂದು ಇನ್ನೂ ಸುಸಜ್ಜಿತವಾದಂಥ ಒಂದು ಕ್ಲಿನಿಕ್ಕನ್ನು, ಡೇ ಕೇರ್ ಸೆಂಟರನ್ನು ನಾವು ಶುರು ಮಾಡಿದ್ದೇವೆ. ಇವತ್ತು ಅದರ ಪೂಜೆಯನ್ನು ನಾವು ಇಟ್ಕೊಂಡಿದ್ದೇವೆ. ಇಲ್ಲಿ ನಾವು ಜನರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಎಕ್ಸ್ರೇ ಮತ್ತು ಕೆಲವು ಶಸ್ತ್ರಚಿಕಿತ್ಸೆ ಮತ್ತು ಕೆಲವೊಂದು ದಿನದಲ್ಲಿ ಆಗುವಂಥ ಕೆಲವು ಡೇ ಕೇರ್ ಸರ್ವಿಸಸ್ಗಳನ್ನು, ಸೌಲಭ್ಯಗಳನ್ನು ನಾವು ಸಲ್ಲಿಸಲಿಕ್ಕೆ ನಾವು ಜನರಿಗೆ ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನು ಚಿಕಿತ್ಸೆಯನ್ನು ನೀಡಿ ಸೇವೆಯನ್ನು ಸಲ್ಲಿಸಲಿಕ್ಕೆ ನಾವು ಅಣಿಯಾಗಿದ್ದೇವೆ. ಇನ್ನು ಮುಂದೆ ನಾವು ಕುಮಟಾ ಜನತೆಗೆ ಹಾಗೂ ಸುತ್ತಮುತ್ತಲಿನ ಜನರಿಗೆ ನಮ್ಮ ಕೈಲಾದ ಒಳ್ಳೆಯ ಸೇವೆಯನ್ನು ನೀಡಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ ಅನ್ನೋದಾಗಿ ನಾವು ಇವತ್ತಿನ ದಿನ ಹೇಳಲಿಕ್ಕೆ ಬಯಸ್ತೇನೆ.
ಕಿವಿ, ಮೂಗು, ಗಂಟಲು ಮತ್ತು ಅಲರ್ಜಿ ತಜ್ಞರಾದ ಡಾಕ್ಟರ್ ಚೈತ್ರ ಡಿಎಸ್ ಅವರು ಮಾತನಾಡಿ, ಕುಮಟಾದ ಸುತ್ತಮುತ್ತಲಿನ ಜನತೆಗೆ ಹೆಚ್ಚಿನ ಸೇವೆ ನೀಡುವ ಉದ್ದೇಶದಿಂದ ನೂತನವಾಗಿ ಜನನಿ ಡೇ ಕೇರ್ ಸೆಂಟರ್ ಅನ್ನ ಪ್ರಾರಂಭಿಸಿದ್ದು, ಈ ಹಿಂದಿನಂತೆ ಎಲ್ಲರ ಸಹಕಾರ ಬೇಕು ಎಂದರು.
ನಾವಿಬ್ಬರು ಈಗ ರೀಸೆಂಟ್ಲಿ ಜನನಿ ಡೇ ಕೇರ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಈ ಕಟ್ಟಡ ಹೆಚ್ ಎನ್ ನಾಯ್ಕ್ ಅವರು ನಮ್ಮ ಇಂಜಿನಿಯರ್, ಅವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಗುರು ಹಿರಿಯರ, ನಮ್ಮ ಅತ್ತೆ ಮಾವ, ನಮ್ಮ ಪೇರೆಂಟ್ಸಿನ ಆಶೀರ್ವಾದದಲ್ಲಿ ನಾವು ಇದನ್ನು ಇವತ್ತು ಒಂದು ಓಪನಿಂಗ್ ಸೆರೆಮನಿಯನ್ನು ಇಟ್ಕೊಂಡಿದ್ದೇವೆ. ಕುಮಟಾ ಸುತ್ತಮುತ್ತಲಿನ ಜನರಿಗೆ ಒಂದು ಹೆಚ್ಚಿನ ಸೌಲಭ್ಯ ಕಲ್ಪಿಸಲಿಕ್ಕೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ. ಎಲ್ಲರ ಆಶೀರ್ವಾದ ಹಾಗೂ ಸಲಹೆಗಳು ನಮಗೆ ಬೇಕು. ಎಲ್ಲರ ಶುಭಕಾಮನೆಗಳು ನಮ್ಮ ಜೊತೆ ಇರಲಿ.
ಈ ಸಂದರ್ಭದಲ್ಲಿ ಡಾಕ್ಟರ್ ದೀಪಕ್ ನಾಯ್ಕ್ ಹಾಗೂ ಡಾಕ್ಟರ್ ಚೈತ್ರ ಡಿಎಸ್ ಅವರ ಕುಟುಂಬಸ್ಥರು, ಹಿತೈಷಿಗಳು ಇನ್ನಿತರರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.